ಸೊ Fort ಒಳಗೆ ನೋಡ್ರಿ ಮಾರ್ಕೆಟ್ ಇದ್ದಂಗೆ ಐತಿ. ಸೊ ಇದ ಒಂದು ಸಿಟಿ ಇದ್ದಂಗೆ. ಹೊರಗಿನ Jaisalmer ಏನೈತಿ ಅದು ಆಮೇಲೆ ಸೃಷ್ಟಿ ಆಗಿದ್ದ, ಇದ ರಿಯಲ್ Jaisalmer. ಸೊ ನೋಡ್ರಿ Jaisalmer Fort ಹೆಂಗೈತೆ ಅಂತ, ಅಮೇಸಿಂಗ್ Fort. ನಡ್ರಿ ಒಳಗೆ ಹೋಗಿ ಏನೇನೈತೆ ನೋಡೋಣ ಅಂತ. ಸೊ ಈ Fort ಏನೈತಿ one of the few living forts in the world ಇದು. ಅಂದ್ರೆ ಇದ್ರೊಳಗೆ ಇನ್ನೂ ಜನ ಇರ್ತಾರ. ಇಲ್ಲಿ ನೋಡ್ರಿ ಇನ್ನೂ ಜನ ಅದಾರ ಅದ್ರೊಳಗೆ. ಇದ್ರೊಳಗೆ one fourth of the city's population ಇನ್ನೂ ಸ್ಟೇ ಮಾಡ್ತಾರ ಒಳಗಡೆ. ಸೊ ಈ ಫೋರ್ಟ್ನ ತರ್ಟೀನ್ ಸೆಂಚುರಿ ಒಳಗೆ ಜೈಸಲ್ ಅನ್ನುವ ರಾಜ ಕಟ್ಟಿರ್ತಾನ. ಅವಾಗ ಎಲ್ಲ ಜನರು ಈ Fort ಒಳಗ ಇರ್ತಾರ. ಈ ಫುಲ್ ಫೋರ್ಟ್ಗೆನ Jaisalmer ಅಂತ ಹೆಸರು ಬರ್ತೈತಿ. ಆಮೇಲೆ ಸೆವೆಂಟೀನ್ ಸೆಂಚುರಿ ಒಳಗೆ ಪಾಪ್ಯುಲೇಷನ್ ಜಾಸ್ತಿ ಆಗಿ ಸ್ವಲ್ಪ ಜನ ಹೊರಗೆ ಬಂದ್ ಮನಿ ಕಟ್ಕೊಂತಾರ. ಅವಾಗೆಲ್ಲ ಫುಲ್ ಹೊರಗಿಂದೆಲ್ಲ ಸೇರಿ Jaisalmer ಆಕೈತಿ. ಇದು Jaisalmer Fort ಆಕೈತಿ. ಸೊ ಈ ಫೋರ್ಟ್ನಾಗ ಇವಾಗಲೂ ನಾಲ್ಕು ಸಾವಿರ ಜನ ಇರ್ತಾರಂತ. ಲೆಕ್ಕ ಹಾಕ್ರಿ ಎಷ್ಟು ದೊಡ್ಡದಿರ್ಬೋದು ಈ Fort ಅಂತ. ನೋಡ್ರಿ ಇಲ್ಲಿ ಫೋರ್ಟಿನ ಗಲ್ಲಿ ಗಲ್ಲಿ ಒಳಗೆ ಬಂದಿನಿ, ಎಷ್ಟು ಸ್ವಚ್ಛ ಐತಿ, ಎಷ್ಟು ಮಸ್ತ್ ಐತಿ ನೋಡ್ರಿ. ಮನಿಗಳದ ನೋಡ್ರಿ, ಅವಾಗಿನ ಕಾಲದವ್ರು ಇವಾಗ್ಲೂ ಇಲ್ಲೇ ಮನೆ ಮನೆ ಒಳಗೆ ಅದಾರ. ಇವಾಗಲೂ ಅವ್ರದ್ದು ಪರ್ಮನೆಂಟ್ ಅಡ್ರೆಸ್ Jaisalmer Fort ಒಳಗೆ ಒಂದು ಬೀದಿ ಹಾಕಿ ಮನೆ ನಂಬರ್ ಹಾಕ್ತಾರೆ. ಮುಂದೆ ಕರ ಸಿಟಿ ವ್ಯೂ ನೋಡ್ಕೊಂತ ಈ ಕೆಫೆ ಒಳಗೆ ಏನಾರ ತಿನ್ಬೋದು. ಸೊ ನಾ ಇಲ್ಲಿ ಬಂದು ಏನಾರ ತಿನ್ರಿ ಅಂತ ರೆಕಮೆಂಡ್ ಮಾಡ್ತೇನೆ, ಯಾಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ವ್ಯೂ ಐತಿ. ಏನಾರ ತಿನ್ರಿ, ಏನಾರ ಕುಡೀರಿ, ಅಂದ್ರೆ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀರಿ. Amazing place.